ಗೊತ್ತಿಲ್ಲ. ಮತ್ತೆ ಇಷ್ಟೊತ್ತು ಏನ್ ಮಾಡಿದ್ರಿ? ಮತ್ತೆ ತಿಳ್ಕೊಬೇಕಲ್ಲ ಯಾಕೆ ಕರೆದ್ರು ಅಂತ. ನೋಡಪ್ಪ, ಸುಮಾರು ಇತ್ತೀಚೆಗೆ ಚಕಡಿಯವರು, ಟ್ರ್ಯಾಕ್ಟರ್ ಟ್ರೇಲರ್ನವರು, ಬೈಕ್ನವರು, ಟ್ರಕ್ನವರು ಅನೇಕ ಜನ ಹಿಂದೆ ರೆಡ್ ಲೈಟ್ ಹಾಕೊಂಡು ಹೋಗೋರು. ಯಾವ ಲೈಟ್ ಇಲ್ಲ, ಎಸ್ಪೆಷಲಿ ಟ್ರೈಲಿ ಎಲ್ಲ ತುಂಬಿದ್ದಿರ್ಲಿ ಖಾಲಿ ಇರ್ಲಿ, ಹಿಂದ್ಗಡೆ ರಿಫ್ಲೆಕ್ಟರ್ ಈ ನಾವು ಸ್ಟಿಕ್ಕರ್ ಹಚ್ಚಿದ್ವಲ್ಲ ಅದನ್ನು ಹಚ್ಚಲ್ಲ. ನಿಮಗೇನು ಆಗಲ್ಲ, ಕಬ್ಬಣ ಮೂಳ ಅದು ಏನೂ ಆಗಲ್ಲ. ನಿಮ್ಮ ಟ್ರ್ಯಾಕ್ಟರ್ ಹೋಗೋದೇ ಕಾಣಿಸೋದಿಲ್ಲ ರಾತ್ರಿ. ಸರಿಯಾಗಿ ಅವನು ನೋಡ್ದೇನೆ ನಿಮ್ಮ ಟ್ರ್ಯಾಕ್ಟರ್ ಮುಂದೆ ಹೋಗೋದು, ಅದು ಏನಾದ್ರೂ ಒಂದು ವಸ್ತು ಇದೆ ಅಂತ ರಿಫ್ಲೆಕ್ಟ್ ಆಗದೆ ಇರೋದಕ್ಕೆ ಲೈಟ್ ಇಲ್ಲ. ಅವ್ನು ಸ್ಪೀಡಲ್ಲಿ ಬಂದು ಅಗದಿ ಹತ್ರ ಬಂದಾಗ ಗೊತ್ತಾಗತ್ತೆ ನಿಮ್ದು ಏನೋ ಹೋಗ್ತಾ ಇದೀರಿ, ಯಾರೋ ನಡ್ಕೊಂಡು ಹೋಗ್ತಾ ಇದಾರೆ ಅಥವಾ ಬೈಕ್ನವ್ನು ಹೋಗ್ತಾ ಇದ್ದಾನೆ, ಹಿಂದೆ ಲೈಟ್ ಇಲ್ಲ, ಟ್ರಕ್ ಹೋಗ್ತಾ ಇದೆ ಅಥವಾ ಚಕಡಿ ಹೋಗ್ತಾ ಇದೆ ಅಥವಾ ನಿಮ್ದು ಈ ತರ ಟ್ರೈಲರ್ ಹೋಗ್ತಾ ಇದೆ, ಅದಕ್ಕೆ ಲೈಟು ಇಲ್ಲ ಏನೂ ಇಲ್ಲ, ಕಂಟ್ರೋಲು ಮಾಡೋಕ್ಕಾಗಲ್ಲ, ಓವರ್ ಸ್ಪೀಡ್ ಇತ್ತು. ನೀವೇನ್ ತಿಳ್ಕೊಂತೀರಿ, ನಮ್ದೇನ್ ತಪ್ಪು ಸರ್, ನಮ್ಮ ಪಾಡಿಗೆ ನಾವು ರಸ್ತೆ ಸೈಡಿಗೆ ಹೊಂಟಿದ್ವಿ, ಅವರೇ ಬಂದು ಹೊಡೆದಾರೆ, ಅವ್ರದೇ ತಪ್ಪು. ಹೌದು, ಅವ್ರ ತಪ್ಪು. ಅವ್ರ ತಪ್ಪನ್ನ ಮಾಡೋದಕ್ಕೆ ದುಷ್ಪ್ರೇರಣೆ ಮಾಡಿದವ್ರೆ, ಪ್ರೇರೇಪಿಸಿದವ್ರು ಯಾರು? ನೀವಲ್ಲ. ನೀವು ಸರಿಯಾಗಿ ರಿಫ್ಲೆಕ್ಟರ್ ಹಾಕೊಂಡಿದ್ರೆ, ರೆಡ್ ಲೈಟ್ ಇದ್ರೆ ಒಂದು ಯಾವ್ದೋ ಗಾಡಿ ಹೋಗ್ತಾ ಇದೆ ಅಥವಾ ಅಲ್ಲಿ ಒಂದು ಏನೋ ಇದೆ, ನಾನು ಒಂದ್ ಸ್ವಲ್ಪ ಸ್ಲೋ ಡೌನ್ ಮಾಡಬೇಕು ಅಂತ ಅವ್ನು ಮಾಡ್ತಾನೆ. ಅಥವಾ ರಿಫ್ಲೆಕ್ಟ್ ಆದ್ರೆ ಒಂದ್ ಏನೋ ಇದೆ ವಸ್ತು, ನಾನು ಸ್ವಲ್ಪ ಸ್ಲೋ ಮಾಡ್ಬೇಕು, ಇಲ್ಲ ಜೀವಕ್ಕೆ ಅಪಾಯ ಸ್ವಲ್ಪ ಇದೆ, ಮತ್ತೆ ಅದು ಸತ್ತು ಗಿತ್ತು ಹೋದ್ರೆ ಮತ್ತೆ ಇನ್ನೂ ಸ್ವಲ್ಪ ಜಾಸ್ತಿ ಗಂಭೀರತೆ ಉಂಟಾಗ್ತದೆ. ಮೊದ್ಲಿನಂಗೆ ಎಲ್ಲ ಆಕ್ಸಿಡೆಂಟ್ ಆದ್ರೆ ಅಲ್ಪ ಪ್ರಮಾಣದ ಶಿಕ್ಷೆ ಇತ್ತು, ಈಗ ತುಂಬಾ ಜಾಸ್ತಿ ಮಾಡಿದ್ದಾರೆ. ಹೊಸದಾಗಿ ಹೋದ ವರ್ಷ ಜುಲೈಯಿಂದ ಏನು ಹೊಸದಾಗಿ ಆಕ್ಟ್ ಬಂದಿದಾವೆ, ಸೆಂಟ್ರಲ್ ಆಕ್ಟ್, ಅದು ಎಲ್ಲ ಮಾಡಿಫೈ ಮಾಡಿದ್ದಾರೆ, ಎಲ್ಲ ಕಾನೂನು ಅಮೆಂಡ್ ಮಾಡಿದ್ದಾರೆ. ಹೊಸ ಕಾಯ್ದೆಗಳ ಪ್ರಕಾರ ಮಿನಿಮಮ್ ನಿಮಗೆ ನೀವು ಆಕ್ಸಿಡೆಂಟ್ ಆಗಿ ಯಾರ ಜೀವಕ್ಕೆ ಅಪಾಯ ಆಯ್ತು ಅಂದ್ರೆ ಐದು ವರ್ಷ ಹಿಟ್ ಅಂಡ್ ರನ್ ಹೊಡೆದ್ರಿ ಸತ್ತ, ನೋಡ್ಲಾರ್ದೆ ಹೇಳ್ದೆ ಕೇಳದೆ ಹೋದ್ರಿ, ಹಂಗೆ ಸಿಕ್ಕೇ ಸಿಗ್ತೀರಿ ಎಲ್ಲರೂ, ಅವಾಗ ಮಿನಿಮಮ್ ಹತ್ತು ವರ್ಷ ಸತಿ. ಹಿಟ್ ಅಂಡ್ ರನ್ ಆಗಿ ಸತ್ತೋದ್ರೆ ಯಾರು ಹತ್ತು ವರ್ಷ ಸಿಗುತ್ತೆ, ಹೇಳ್ದೆ ಕೇಳದೆ ನೀವು ಹೋದ್ರೆ. ಮತ್ತೆ ನೀವು ಹೇಳಿದ್ರು ಕೂಡ ಆಕ್ಸಿಡೆಂಟ್ ಆಗಿ ಅವನು ಊನ ಆಯ್ತು ಅವನಿಗೆ ಅಂದ್ರೆ, ಆಮೇಲೆ ಅವನು ಆ ಊನ್ಲಿಂದಾನೆ ಸತ್ತೋದ ಅಂತ ಅನ್ಕೊಂಡ್ರು ಕೂಡ, ಗಾಡಿ ನೋನ್ ಇದ್ರು ಕೂಡ ನಿಮಗೆ ಮಿನಿಮಮ್ ಐದು ವರ್ಷ ಶಿಕ್ಷೆ ಇದೆ. ಅರ್ಥ ಆಯ್ತಾ? ಐನೂರು.